Welcome to Lakshmiedupedia. ಈ ಚಾನಲ್ಗೆ ನೀವು ಮೊದಲನೇ ಸಾರಿ ಬಂದಿದ್ದರೆ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ಆರ್ ಟಿ ಇ ಸೀಟ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ಯಾವ ದಿನಾಂಕದಂದು ಅರ್ಜಿ ಸಲ್ಲಿಸಬೇಕು ಮತ್ತು ಯಾರು ಅರ್ಜಿ ಸಲ್ಲಿಸಲು ಅರ್ಹರಿದ್ದೀರಾ ಮತ್ತು age limit ಏನೇನಿರುತ್ತೆ, ಯಾವ್ಯಾವ ದಾಖಲೆಗಳು ಬೇಕು ಎನ್ನೋದ್ರ ಬಗ್ಗೆ ಇದು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡಿ. ಎಂತಹ ಪೋಷಕರು ಇದಕ್ಕೆ ಅರ್ಜಿ ಸಲ್ಲಿಸಬೇಕು ಅಂದರೆ, ಪೋಷಕರು ಬಿ ಪಿ ಎಲ್ ಕಾರ್ಡನ್ನು ಹೊಂದಿರಬೇಕು, ಮಗುವು ಕರ್ನಾಟಕದ ಪ್ರಜೆಯಾಗಿರಬೇಕು, ವಾರ್ಷಿಕ ಆದಾಯ ಮೂರು ಪಾಯಿಂಟ್ ಐದು ಲಕ್ಷ ಮೀರಿರಬಾರದು, ಅಂಗವಿಕಲ ಮಗು ಮತ್ತು ಆತ್ಮಹತ್ಯೆ ರಹಿತರ ಮಗು ಈ ಆರ್ ಟಿ ಎ ಸೀಟ್ಗೆ ಆರ್ ಟಿ ಇ ಸೀಟ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಯಾವ್ಯಾವ ದಾಖಲೆಗಳು ಬೇಕು ಅಂದರೆ, ಮಗುವಿನ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಬೇಕು, ಮಗುವಿನ ಆಧಾರ್ ಕಾರ್ಡ್ ಮತ್ತು ತಂದೆ ತಾಯಿಗಳ ಆಧಾರ್ ಕಾರ್ಡು, ಮಗುವಿನ ಮತ್ತು ಪೋಷಕರ ಇಬ್ಬರದ್ದು ಬೇಕು, ಆಮೇಲೆ ರೇಷನ್ ಕಾರ್ಡ್ ಬೇಕು, ಇಮೇಲ್ I D ಇರಬೇಕು, ತಂದೆ ತಾಯಿಯ ಜಾತಿ ಪ್ರಮಾಣ ಪತ್ರ ಹಾಗೂ ಆದಾಯ ಪ್ರಮಾಣ ಪತ್ರ ಬೇಕು. ನೆಕ್ಸ್ಟ್ age limit ಎಷ್ಟಿರಬೇಕು ಅಂದರೆ, ಪ್ರೀ ನರ್ಸರಿಗೆ ಮೂರು ವರ್ಷ ಹತ್ತು ತಿಂಗಳಿಂದ ನಾಲ್ಕು ವರ್ಷ ಹತ್ತು ತಿಂಗಳ ಒಳಗಿರಬೇಕು. ಮೊದ ಒಂದನೇ ಕ್ಲಾಸಿಗಾದರೆ ಐದು ವರ್ಷ ಹತ್ತು ತಿಂಗಳಿಂದ ಆರು ವರ್ಷ ಹತ್ತು ತಿಂಗಳ ಒಳಗೆ ಮಗುವಿನ ಏಜ್ ಇರಬೇಕು. ಅಷ್ಟರೊಳಗೆ ಇದ್ದರೆ ನೀವು ಮಗುವನ್ನು ಒಂದನೇ ಕ್ಲಾಸಿಗೆ ನೀವು ಸೇರಿಸಬಹುದು. ಇದನ್ನು ನೀವು ಆನ್ಲೈನ್ ಅಥವಾ ಆಫ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಇಪ್ಪತ್ತೈದು ಪರ್ಸೆಂಟ್ ರಿಸರ್ವೇಷನ್ ಇರುತ್ತೆ. ನೀವು ಅಂದರೆ ಒಂದು ಸ್ಕೂಲ್ನಲ್ಲಿ ನೂರು ಸೀಟ್ ಇದೆ ಒಂದನೇ ಕ್ಲಾಸಿಗೆ ಅಂದರೆ ಅದರಲ್ಲಿ ಇಪ್ಪತ್ತೈದು ಸೀಟನ್ನು ನೀವು ಸೀಟನ್ನು ಆರ್ ಟಿ ಇ ಸೀಟ್ಗೆ ಅವರು ಮೀಸಲಾಗಿ ಅವರು ಇಡಬೇಕಾಗತ್ತೆ. ಇಪ್ಪತ್ತೈದು ಮಕ್ಕಳಿಗೆ ಅವರು ಆರ್ ಟಿ ಇ ಸೀಟನ್ನು ಅವರು ಕೊಡಬೇಕು. L K G, U K G ಮತ್ತು ಮೊದಲನೇ ಕ್ಲಾಸಿಗೆ ಅವರು ಅಡ್ಮಿಷನ್ನ ಮಾಡ್ಕೊತಾರೆ. ನೆಕ್ಸ್ಟ್ ಏಪ್ರಿಲ್ ಐದು ಎರಡು ಸಾವಿರದ ರಿಂದ ಮೇ ಹನ್ನೆರಡರವರೆಗೆ ಎಲ್ಲ ಶಾಲೆಗಳಲ್ಲಿ ಆರ್ ಟಿ ಇ ಸೀಟ್ಗಳಿಗೆ ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಹಾಕಬಹುದು. ಏಪ್ರಿಲ್ ಐದರಿಂದ ಸ್ಟಾರ್ಟ್ ಆಗುತ್ತೆ ಇಂದಿನಿಂದ. ರಾಜ್ಯದಲ್ಲಿರುವ ಅನುದಾನಿತ ಮತ್ತು ಅನುದಾನ ರಹಿತ ಖಾಸಗಿ ಶಾಲೆಗಳಲ್ಲಿ ಲಭ್ಯವಿರುವ ಆರ್ ಟಿ ಇ ಸೀಟ್ಗಳ ಪ್ರವೇಶ ಪ ಪ್ರಕ್ರಿಯೆಗೆ ಶಾಲಾ ಶಿಕ್ಷಣ ಇಲಾಖೆ ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಏಪ್ರಿಲ್ ಐದರಿಂದ ಮೇ ಹನ್ನೆರಡರವರೆಗೆ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಅದರ ವೆಬ್ಸೈಟ್ ಇಲ್ಲಿದೆ. ಈ ವೆಬ್ಸೈಟ್ನ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಏಪ್ರಿಲ್ ಹದಿನಾರರಿಂದ ಮೇ ಹದಿನೈದರವರೆಗೆ ನೈಜತೆಯನ್ನು ಅವರು ಪರಿಶೀಲನೆ ಮಾಡ್ತಾರೆ. ನೀವು ಅರ್ಜಿ ಹಾಕಿದ ಅರ್ಜಿ ಹಾಕಿರುವುದು ಎಲ್ಲ ಮಾಹಿತಿಗಳು ಸರಿಯಾಗಿದೆಯಾ ಅನ್ನೋದ್ರ ಬಗ್ಗೆ ಅವರು, ನೀವು ಕೊಟ್ಟಿರುವ ದಾಖಲೆಗಳೆಲ್ಲವೂ ಸರಿಯಾಗಿದೆಯೇ, ನೀವು ಆರ್ ಟಿ ಇ ಸೀಟ್ಗೆ ಅರ್ಹರೇ ಎಂಬುದನ್ನು ಅವರು ಪರಿಶೀಲನೆ ಮಾಡಿಬಿಟ್ಟು ನೆಕ್ಸ್ಟ್ ಅವರು ಅಭ್ಯರ್ಥಿಯ ಪಟ್ಟಿಯನ್ನು ಮೇ ಹದಿನೇಳರಂದು ಪ್ರಕಟಿಸ್ತಾರೆ. ಆನ್ಲೈನ್ ಲಾಟ್ರಿ ಮೂಲಕ ಮೇ ಇಪ್ಪತ್ತೊಂದರಂದು ಮೊದಲ ಸುತ್ತಿನ ಸೀಟು ಹಂಚಿಕೆ ಪ್ರಕಟಿಸಬೇಕವರು. ನೆಕ್ಸ್ಟು ಪೋಷಕರು ತಮ್ಮ ಮಕ್ಕಳನ್ನು ಮೇ ಮೂವತ್ತೊಂದರೊಳಗಾಗಿ ಶಾಲೆಗೆ, ನಿಮಗೆ ಯಾವ ಸ್ಕೂಲಲ್ಲಿ ಸೀಟ್ ಸಿಕ್ಕಿರುತ್ತೋ ಆ ಶಾಲೆಗೆ ಹೋಗಿ ನೀವು ನಿಮ್ಮ ಮಗುವಿನ ಅಡ್ಮಿಷನನ್ನು ಮಾಡಬೇಕು. ಈ ರೀತಿ ಆರ್ ಟಿ ಇ ಸೀಟು ಪ್ರಕ್ರಿಯೆ ನಡೆಯುತ್ತೆ. ಈ ವಿಡಿಯೋ ನಿಮಗೆ ಈ ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ ಮಾಡಿ. ಆರ್ ಟಿ ಇ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.